ಆಷಾಢ ಮಾಸ ಬಂತಂದರೆ ಸಾಕು, ದೇವಿಗಳ ಮತ್ತು ದೇವರುಗಳ ಆರಾಧನೆ ನಡೀತಾನೆ ಇರುತ್ತೆ. ಅದರಲ್ಲೂ ಇವತ್ತು ಶುಕ್ರವಾರ ದಿವಸ ಆಷಾಢದಲ್ಲಿ ಬಂದಿರತಕ್ಕಂಥ ಶುಕ್ರವಾರದಲ್ಲಿ ಹುಣ್ಣಿಮೆ ಬಂದಿದೆ. ಹುಣ್ಣಿಮೆ ದಿನದಂದು ಎಲ್ಲರೂ ಎಲ್ಲ ಭಕ್ತಾದಿಗಳು ಕೂಡ ಆ ಒಂದು ದೇವಿಗೆ ಆರಾಧನೆ ಮಾಡುವುದು ಸಹಜ. ಅಂತಹ ನಿಟ್ಟಿನೊಳಗೆ ಗಜೇಂದ್ರಗಡದೊಳಗೆ ಇವತ್ತು ಶ್ರೀ ಶ್ರೀ ಚೌಡೇಶ್ವರಿ ದೇವಾಲಯದೊಳಗಡೆ ಆ ಒಂದು ದೇವಿಯ ವಿಶೇಷ ಆರಾಧನೆ ಮತ್ತು ಮಹಾಮಂಗಳಾರತಿ ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ಆ ಹುಣ್ಣಿಮೆ ನಿಮಿತ್ತ ಪ ಏನೆಲ್ಲ ಕಾರ್ಯಕ್ರಮಗಳು ನಡೀತು, ಯಾವ ರೀತಿಯಾಗಿರ್ತಕ್ಕಂಥ ದೇವಿಯ ಆರಾಧನೆಗಳು ನಡೀತು ಅಂತಂದೇಳಿ ಇವತ್ತಿನ ವಿಶೇಷ ಒಂದು ವರದಿಯೊಂದಿಗೆ ನಾನು ನಿಮ್ಮ ಜೊತೆಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ವೀಕ್ಷಕರೇ. ಆಷಾಢ ಮಾಸದಲ್ಲಿ ಆ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನು ಮಾಡಿ ಆ ಹಣ್ಣು ಹಂಪಲುಗಳನ್ನು ಇಟ್ಟು ಆ ಮಂಗಳಾರತಿಯನ್ನು ಮಾಡುವುದು ಸಹಜ. ಅದರಲ್ಲೂ ಇವತ್ತು ಆಷಾಢ ಮಾಸದಲ್ಲಿ ಆ ಶುಕ್ರವಾರದಂದು ಆ ಒಂದು ದೇವಿಯ ಆರಾಧನೆ ನಡೀತಾ ಇರೋದು ವಿಶೇಷವಾಗಿದೆ. ಈ ಒಂದು ಆ ದೇವಸ್ಥಾನಕ್ಕೆ ಭಕ್ತರು ಕೂಡ ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆದಿದ್ದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಅದರೊಟ್ಟಿಗೆ ಇನ್ನೂ ಹೆಚ್ಚಿನ ರೀತಿಯೊಳಗೆ ದೇವಿಯ ಸಕಲ ಸದ್ಭಕ್ತರಿಗೆ ಒಂದು ಒಳ್ಳೆಯ ಒಳಿತನ್ನು ಮಾಡಲಿ, ಇನ್ನೂ ಹೆಚ್ಚು ಹೆಚ್ಚು ಕಾಲಗಳ ಅವರೆಲ್ಲರಿಗೂ ಕೂಡ ಒಂದು ಒಳಿತು ಮಾಡಲಿ ಅಂತಂದೇಳಿ ದೇವಿಯಲ್ಲಿ ವಿಶೇಷವಾಗಿ ಆ ಪೂಜೆಯನ್ನು ಶ್ರೀ ತೊಗಟವೀರ ಕ್ಷತ್ರಿಯ ಸಮಾಜದವರು ಹಾಗೂ ಸದ್ಭಕ್ತರು ಕೂಡ ಇವತ್ತು ಮಾಡಿದ್ದು ವಿಶೇಷವಾಗಿದೆ. ಆ ನಿಟ್ಟಿನೊಳಗಡೆ ಇವತ್ತು ನಾವು ಆ ಪ್ರತಿಯೊಂದು ನೀವು ನೋಡ್ತಾ ಇರುವ ದೃಶ್ಯಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಮಂಗಳಾರತಿಗಳನ್ನು ಆ ಪ್ರತಿಯೊಂದು ಮಂಗಳಾರತಿಗಳನ್ನು ಕೂಡ ಎಲ್ಲರೂ ಕೂಡ ಆ ಮಂಗಳಾರತಿ ಬೆಳಗ್ತಾ ಇರತಕ್ಕಂಥದ್ದು ಒಂದು ಮ ವಿಶೇಷವಾಗಿರ್ತಕ್ಕಂಥದ್ದು. ಆಷಾಢ ಮಾಸದಲ್ಲಿ ಈ ಒಂದು ಕಾರ್ಯ ನಡೀತಿರ್ತಕ್ಕಂಥದ್ದು ಶ್ಲಾಘನೀಯ ಮತ್ತು ಒಂದು ಪ್ರಶಂಸನೀಯ ಮತ್ತು ಧಾರ್ಮಿಕ ಆಚರಣೆಗಳು ಇನ್ನೂ ನಮ್ಮ ಆಧುನಿಕ ಯುಗದಲ್ಲಿ ಇನ್ನೂ ಪರಂಪರೆಯಲ್ಲಿ ಉಳಿದುಕೊಂಡು ಬಂದಿದೆ ಅನ್ನೋದಕ್ಕೆ ಒಂದು ನೈಜ ಉದಾಹರಣೆಯಾಗಿ ಈ ಒಂದು ದೇವಸ್ಥಾನ ಮಾರ್ಪಾಡಾಗಿದೆ. ನಾವು ಈ ಒಂದು ದೇವಸ್ಥಾನದ ನಾವೀಗ ದೃಶ್ಯಗಳಲ್ಲಿ ನೋ ಇನ್ನೂ ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಲ್ಲರೂ ಕೂಡ ಆ ದೀಪಗಳನ್ನು ಹಿಡಿದು ಆ ದೀಪಗಳನ್ನು ಹಿಡ್ಕೊಂಡು ಆ ದೇವಿಗೆ ಆ ಒಂದು ಆರತಿ ಬೆಳಗುವಂಥ ದೃಶ್ಯ ನೋಡ್ತಾ ಇದ್ರೆ ಎಂಥವರನ್ನು ಕೂಡ ಮೈ ಮಂತ್ರಮುಗ್ಧವನ್ನಾಗಿಸುತ್ತೆ. ಅಂತಹ ಒಂದು ಭಕ್ತಿಯ ಪರಾಕಾಷ್ಠೆಯನ್ನು ಈ ಒಂದು ದೇವಿಯ ದೇವಸ್ಥಾನದಲ್ಲಿನ ಸಕಲ ಭಕ್ತರು ಕೂಡ ಮೆರಿತಾ ಇರೋದು ವಿಶೇಷವಾಗಿದೆ. ಇವತ್ತು ನಾವು ಶ್ರೀ ಚೌಡೇಶ್ವರಿ ದೇವಾಲಯದೊಳಗಿದ್ವಿ. ಇವತ್ತು ಆಷಾಢ ಮಾಸದ ಪ್ರಯುಕ್ತವಾಗಿರ್ತಕ್ಕಂಥ ಶುಕ್ರವಾರ ಬಂದಿರೋ ಹಿನ್ನೆಲೆಯಲ್ಲಿ ಆ ದೇವಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಮತ್ತು ಪುನಸ್ಕಾರಗಳು ನಡೆದವು. ಆ ಒಂದು ನಿಟ್ಟಿನೊಳಗೆ ಯಾವ ರೀತಿಯಾಗಿ ಎಲ್ಲ ನಡೆದವು, ಏನೆಲ್ಲ ಕಾರ್ಯಕ್ರಮಗಳನ್ನು ನಡೆದವು, ಏನೆಲ್ಲ ಈ ಒಂದು ವಿಶೇಷತೆ ಏನು ಅನ್ನೋದನ್ನು ಅಲ್ಲಿನ ಆ ದೇವಸ್ಥಾನದಲ್ಲಿರ್ತಕ್ಕಂಥ ಪೂಜಾರಿಗಳಾಗಿರ್ಬೋದು ಅಥವಾ ಆ ದೇವಸ್ಥಾನಕ್ಕೆ ಸಂಬಂಧಿಸಿದಂಥ ಆಡಳಿತ ಮಂಡಳಿಯವರಾಗಿರ್ಬೋದು, ಅವರನ್ನು ನಾನು ಇವತ್ತು ಮಾತಾಡ್ಸ್ತಾ ಹೋಗ್ತೀನಿ. ವೀಕ್ಷಕರೇ ಸರ್, ಮೊದಲಿಗೆ ನಮಸ್ಕಾರ. ಈಗ ಈ ಒಂದು ಆಷಾಢ ಮಾಸದಲ್ಲಿ ಬಂದಿರತಕ್ಕಂಥ ಶುಕ್ರವಾರ, ಅದರಲ್ಲೂ ವಿಶೇಷವಾಗಿರ್ತಕ್ಕಂಥದ್ದು ಹುಣ್ಣಿಮೆ ಬಂದಿದೆ. ಆ ಒಂದು ದೇವಸ್ಥಾನದಲ್ಲಿ ಏನೆಲ್ಲ ಕಾರ್ಯಕ್ರಮ ಇತ್ತು ಅಂದ್ರೆ ಒಂದು ಶ್ರೇಷ್ಠವಾಗಿರ್ತಕ್ಕಂಥದ್ದು?
ಎಲ್ಲರಿಗೂ ಕೂಡ ಆಷಾಢ ಹುಣ್ಣಿಮೆ ಹಾಗೂ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸ್ತಾ, ಹಿಂದೂಗಳಿಗೆ ಆಷಾಢ ಅನ್ನುವಂಥ ಒಂದು ಮಾಸ ಏನಿದೆಯಲ್ಲ ಭಾಳಷ್ಟು ಪವಿತ್ರವಾದಂಥ ಮಾಸ ಅಂತ ಹೇಳ್ಬೋದು. ಜುಲೈ ಆರನೇ ತಾರೀಕು ಈ ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಇನ್ನೇನೇನು ಇನ್ನೊಂದು ವಾರದಲ್ಲಿ ಈ ಆಷಾಢ ಮಾಸ ಮುಕ್ತಾಯ ಆಗುತ್ತೆ. ಹಿಂದೂಗಳಿಗೆ ಇದು ಆಷಾಢ ಮಾಸ ಅಂದ್ರೆ ಒಂದು ಭಾಳಷ್ಟು ಪವಿತ್ರವಾದ ಹಬ್ಬ. ಯಾಕಂತಂದರೆ ಈ ಆಷಾಢ ಮಾಸದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ, ದೇವಾನುದೇವತೆಗಳಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ಅವರ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗ್ತವೆ. ಮತ್ತು ತಾವು ಕೈಗೊಂಡಂಥ ಎಲ್ಲ ವ್ರತಗಳು ಕೂಡ ಎಲ್ಲರಿಗೂ ಕೂಡ ಅವ್ರು ಅಂದ್ಕೊಂಡಿದ್ದನ್ನು ಏನಾಗ್ತವಂತ ಆಗ್ತಾವ ಅನ್ನುವಂಥ ಒಂದು ಹಿಂದಿನ ಕಾಲದಿಂದ ಮಾಡ್ಕೊಂಡು ಬಂದಂಥ ಒಂದು ಪದ್ಧತಿಯನ್ನು ನಮ್ಮ ದೇವಸ್ಥಾನದಲ್ಲಿ ಕೂಡ ನಾವು ಎಲ್ಲ ತೊಗಟವೀರ ಕ್ಷತ್ರಿಯ ಸಮಾಜದವರು ಮತ್ತು ಎಲ್ಲ ಅನೇಕ ಭಕ್ತರು ಕೂಡ ಇವತ್ತಿನ ದಿವಸ ನಮ್ಮ ದೇವಸ್ಥಾನದಲ್ಲಿ ಕೂಡಿ ನಮ್ಮ ಚೌಡೇಶ್ವರಿ ದೇವಿಗೆ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಲು ಎಲ್ಲರೂ ಕೂಡ ಎಲ್ಲ ಭಕ್ತರು ಕೂಡ ಇವತ್ತಿನ ದಿವಸ ದೇವಸ್ಥಾನದಲ್ಲಿ ಸೇರಿದರು.
ಈ ದೇವಸ್ಥಾನದಲ್ಲಿರ್ತಕ್ಕಂಥ ಅರ್ಚಕರು ಇವತ್ತು ಅರ್ಚಕರು ಏನೆಲ್ಲ ರೀತಿಯಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ರು, ಏನೆಲ್ಲ ಮಾಡಿದ್ರು ಅಂತ ಅರ್ಚಕರನ್ನ ಮಾತಾಡ್ಸೋಣ. ಈಗ ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ ಈ ಒಂದು ಇವತ್ತಿನ ಕಾರ್ಯಕ್ರಮ ದೇವಿಗೆ ವಿಶೇಷ ಪೂಜೆ ಮಾಡಿದ್ರಿ, ಅದ್ರ ಬಗ್ಗೆ.
ತಾಯಿ ಜಗನ್ಮಾತೆ ಆಗಿರ್ತಕ್ಕಂಥ ಚೌಡೇಶ್ವರಿ ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಭಿಷೇಕ ಮತ್ತು ದೇವಿಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಈ ಆಷಾಢ ಮಾಸದ ವಿಶೇಷತೆ ಏನಂತಂತಂದ್ರೆ, ಜಗನ್ಮಾತೆ ಆಗಿರ್ತಕ್ಕಂಥ ಚೌಡೇಶ್ವರಿ ಅಥವಾ ಚಾಮುಂಡೇಶ್ವರಿ ಅಂದ್ರೆ ಆದಿಶಕ್ತಿ ಆಗಿರ್ತಕ್ಕಂಥ ಶ್ರೀ ಜಗದಂಬೆಗೆ ಆಷಾಢ ಮಾಸದಲ್ಲಿ ಆರತಿ ಬೆಳಗೋದ್ಲಿಂತ್ರ ಈ ಜಗತ್ತಿಗೆ ಬರ್ತಕ್ಕಂಥ ರೋಗಾಣುಗಳನ್ನು ದೂರ ಮಾಡ್ತಾಳೆ ಜಗದಂಬೆ. ಮತ್ತು ಎಲ್ಲ ಭಕ್ತರ ಇಷ್ಟ ಕಷ್ಟದ ಇಷ್ಟಾರ್ಥಗಳನ್ನು ಪೂರೈಸ್ತಾಳ. ಇದು ತಲತಲಾಂತರದಿಂದ ಆಷಾಢ ಮಾಸದಲ್ಲಿ ಜಗನ್ಮಾತೆಗೆ ವಿಶೇಷವಾಗಿರ್ತಕ್ಕಂಥದ್ದು ಆಷಾಢ ಮಾಸ. ಅಂದರೆ ಆಷಾಢ ಮಾಸ ಅಂದ್ರೆ ಏನಂದ್ರೆ ಕನಕದ ಆರತಿ ಬೆಳಗೋದ್ಲಿಂತ್ರ ಜಗನ್ಮಾತೆ ಅಲ್ಲಿ ನೆಲೆಸ್ತಾಳ, ಎಲ್ಲೇ ಇದ್ರೂ ಅಲ್ಲಿ ಬಂದು ನೆಲೆಸ್ತಾಳ ಅಂತಕ್ಕಂಥ ವಾಡಿಕೆ ಇದೆ. ಅದು ಆ ಆ ಆ ಪ್ರಕಾರ ಇವತ್ತು ಹುಣ್ಣಿಮೆಯ ದಿನ ಇಲ್ಲಿ ಆಷಾಢ ಮಾಸ ನೆರವೇರಿಸಿದ್ವಿ.
ಸರ್, ಈಗ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ, ಯಾವಾಗ ಎಷ್ಟು ಗಂಟೆಗೆ ತಯಾರಿ ಮಾಡ್ಕೊಳ್ತೀರಿ, ಏನಾದರೂ?
ನಾವು ನಾಲ್ ನಾವು ದಿವಸ ಈಗ ಅಭಿಷೇಕ ಇದ್ದಾಗ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬರ್ತೀವಿ. ಪ್ರತಿದಿನ ಐದು ಗಂಟೆಗೆ ಪೂಜೆ ಆಗ್ತದೆ. ಇವತ್ತು ಮೂರುವರೆಗೆ ಬಂದ್ವಿ. ಮೂರುವರೆಗೆ ಬಂದು ಅಭಿಷೇಕ ಮಾಡಿ ತಾಯಿಗೆ ತಾಯಿಗೆ ಅಭಿಷೇಕ ಮಾಡಿ ಮಂಗಳ ಮಹಾ ಮಂಗಳಾರತಿಯನ್ನು ಮಾಡಿ ಈಗ ಪ್ರಸಾದ ವಿತರಣೆಯನ್ನು ಮಾಡ.
ಓಕೆ, ಇದಿಷ್ಟು ಆ ಒಂದು ಆ ದೇವಸ್ಥಾನದಲ್ಲಿರ್ತಕ್ಕಂಥ ನಡೀತಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳ ಕುರಿತಾಗಿ ಆ ಸವಿಸ್ತಾರವಾಗಿ ಆಗಿತ್ತು. ಇದು ಇವತ್ತಿನ ವಿಶೇಷ ಒಂದು ವರದಿಯಾಗಿತ್ತು. ನನ್ನ ಜೊತೆಗೆ Akash Talikoti, A C N news, Gajendragad. ನಾನು ನಿಮ್ಮ ಸೀತಾರೋಳೆ.